ಯಾರಿದ್ದೀರಾ ಐಡಲ್ಲಿ? ಬನ್ನಿ, ಸಪೋರ್ಟ್ ಮಾಡಿ. ಊಟ ಆಯ್ತಾ? ಯಾರಿದ್ದೀರಾ ಐಡಲ್ಲಿ? ಬನ್ನಿ. ಐಡಲ್ಲಿ ಯಾರಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ. ಹತ್ತು ಜನ ಇದ್ದೀರಾ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ ನೋಡಿ, ಲೈವ್ ಸಪೋರ್ಟ್ ಮಾಡಿ. ಸುಮ್ಮ ಮಕ್ಕಳು ಬನ್ನಿ, ಮೆಸೇಜ್ ಮಾಡಿ.
ಬನ್ನಿ, ಸಪೋರ್ಟ್ ಮಾಡಿ. ಹಾಯ್ ಹಾಯ್, ನಿಮ್ಮ ಹೆಸರು ಕನ್ನಡದಲ್ಲಿ ಮೆಸೇಜ್ ಮಾಡಿ, ಲೈಕ್ ಕೊಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಊಟ ಆಯಿತು, ನಿಮ್ಮದಾಯ್ತಾ? Thank you thank you. Idle ಹೊಸಬರು ಬಂದವರೆಲ್ಲರಿಗೂ thank you. Like ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ಲೀಸ್, ಲೈಕ್ ಕೊಡಿ. ಎಲ್ರಿಗೂ ಹಾಯ್ ಹಾಯ್ ಹಾಯ್. ಬಸವರಾಜ್ ಅವರು ಕನ್ನಡದಲ್ಲಿ ಎಲ್ಲರೂ ಮೆಸೇಜ್ ಮಾಡಿ, ಕನ್ನಡದಲ್ಲಿ ಮಾಡಿ, ಬೇಗ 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 ಮೆಸೇಜ್ ಮಾಡಿ, ಕನ್ನಡದಲ್ಲಿ ಮಾಡಿ. Thank you thank you. ಹೈಡಲ್ಲಿ ಬಂದವರು ಎಲ್ರಿಗೂ thank you. Like ಕೊಡಿ, ಲೈಕ್ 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 ಕೊಡಿ, ಲೈಕ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಬರುತ್ತೆ, ಕನ್ನಡದಲ್ಲಿ ಮೆಸೇಜ್ ಮಾಡಿ. ಊಟ ಆಯಿತು, ನಿಮ್ಮದಾಯ್ತಾ? Thank you thank you. Like ಕೊಟ್ಟವ್ರಿಗೆಲ್ರಿಗೂ thank you thank you thank you. ಹೈಡಲ್ಲಿರೋರು ಬೇಗ ಬೇಗ ಮೆಸೇಜ್ ಮಾಡಿ. Hi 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 Anu an Ani hi hi. Like ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ, ಬೇಗ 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 ಸಪೋರ್ಟ್ ಮಾಡಿ. ಯಾಕೆ ಇಷ್ಟೊಂದು ಕತ್ತಲೆ? ಕರೆಂಟ್ ಇಲ್ಲವಾ ಅಲ್ಲಿ? ಇಲ್ಲ, ಕರೆಂಟ್ ಇಲ್ಲ, ಕರೆಂಟು ಹೋಗಿದೆ. ಹಾಯ್ ಹಾಯ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. Like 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 like. Hello Jamal brother, thank you live join ಆಗಿದ್ದಕ್ಕೆ thank you. ಊಟ ಆಯಿತಾ ಬ್ರದರ್? ನಂತರ ಒಂದು ಮೇಣ ಇಲ್ಲ, ಮೇಣಬತ್ತಿ ಎಲ್ಲ ಇಲ್ಲ, ತಂದಿಲ್ಲ ನಾವು. ಊಟ ಆಯಿತು ಬ್ರದರ್, ನಿಮ್ಮದಾಯ್ತಾ? Thank you brother like ಕೊಟ್ಟಿದ್ದಕ್ಕೆ. ಬ್ರದರ್ ರೆಡಿ ಇದ್ದಾವೆ ನೋಡಿ ಫ್ರಾಕು, ಯಾರಾದರೂ ಇದ್ದರೆ ಹೇಳಿ. ಅವತ್ತು ಯಾರೋ ಕೇಳಿದರು, ಒಳ್ಳೆ ಅವ್ರ ಲೈವ್ಗೂ ಬರಲಿಲ್ಲ, ಏನಂತನೂ ಹೇಳಲಿಲ್ಲ. ಹೈಡಲ್ಲಿರೋರು ಬೇಗ ಬೇಗ ಮೆಸೇಜ್ ಮಾಡಿ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ ಪ್ಲೀಸ್. ಹ್ಞೂ ಆಯಿತು, thank you thank you. ಐಡಲ್ಲಿರೋರು like ಆದರೂ ಕೊಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಇಪ್ಪತ್ತೊಂಬತ್ತು ಜನ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಿಮ್ಮ ಬೆರಳನ್ನು ಒತ್ತಿ ಲೈಕ್ ಆದರೂ ಕೊಡಿ. ಲೈಕ್ ಕೊಡ್ತಾರೆ, ತಗೊತಾರೆ. ಹಾಯ್ ಹಾಯ್ ವಿಜಯ್ ಅವರು ಹಾಯ್. ಲೈಕ್ ಕೊಡಿ, like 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 message ಮಾಡಿ ಕನ್ನಡದಲ್ಲಿ. ಹಾಯ್ ಹಾಯ್, ಕನ್ನಡದಲ್ಲಿ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಕೊಪ್ಪಳದವರು, ಇಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀವಿ. ನಾವು ಕೊಪ್ಪಳದವರು, ಇಲ್ಲಿ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೀವಿ. ಚಿಕ್ಕ ಮಕ್ಕಳ ಫ್ರಾಕ್ ಬೇಕಂದರೆ ಹೇಳ್ಬೋದು. ಯಾಕಮ್ಮ ಸುಮಕ್ಕ? ತೋಟದ ಕೆಲಸ ನಮ್ಮದು, ತೋಟದ ಕೆಲಸ.
ತುಂಬ ಕಷ್ಟಪಡ್ತಾ ಇದ್ದೀವಿ. ರಾತ್ರಿ ಹೊತ್ತು ಟೈಲರಿಂಗ್ ಬಟ್ಟೆ ಹೊಲಿತೀನಿ ಯಾರಾದರೂ ಕೊಟ್ಟರೆ. ಹಗಲು ಎಲ್ಲ ಸ್ವಲ್ಪ ತೋಟದ ಕೆಲಸ. ತುಂಬ ಕಷ್ಟ ಇದೆ ಜೀವನ. ಸಪೋರ್ಟ್ ಮಾಡೋರೆಲ್ಲ ಇದ್ದಂಥವ್ರಿಗೆ ಮಾಡ್ತಾರೆ, ನಮ್ಮಂಥವ್ರು ಮಾಡಲ್ಲ. ಹೌದಾ? ಹಾಂ ಹಾಂ, ಸೂಪರ್ ಬಿಡಿ. ಯಾವ ಬ್ಯಾಂಕು? ಹಾಂ, ರೆಡ್ಡಿ ಬ್ಯಾಂಕ್, ಹೌದಾ? ಹ್ಞೂ ಹ್ಞೂ. ಅದನ್ನು ನಮ್ಮ ಮನೆಯವ್ರು ಕೇಳಬೇಕು ಯಾವ ಕಡೆ ಬರುತ್ತೆ ಅಂತ. ನನಗೂ ಅಷ್ಟು ಗೊತ್ತಿಲ್ಲ, ನಮ್ಮ ಮನೆಯವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಐಡಲ್ ಇರೋರು ಮೆಸೇಜ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ. Hi hi, thank you. Please like ಕೊಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಕೊಡಿ ಲೈಕ್ ಯಾರಿದ್ದೀರ.
ನಾವು ಎಸ್ ಎಲ್ ಸಿ ಓದೀವಿ, ಆದರೆ ಕನ್ನಡ, ಇಂಗ್ಲೀಷ್ ಬರಲ್ಲ. ಹಾಯ್ ಹಾಯ್, ದಯವಿಟ್ಟು ಲೈಕ್ ಕೊಡ್ರಿಪ್ಪ, ಸಪೋರ್ಟ್ ಮಾಡಿ, ಕನ್ನಡದಲ್ಲಿ ಮೆಸೇಜ್ ಮಾಡಿ. ಹಾಯ್ ಹಾಯ್ ಎಲ್ರಿಗೂ ಹಾಯ್. ಲೈಕ್ ಕೊಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಯ್ ಹಾಯ್ ಮುದ್ದು ತಂಗಿ, ಊಟ ಆಯ್ತಾ? ಇವತ್ತು ಏನು ಸ್ಪೆಷಲ್? ನಂದು ಊಟ ಆಯಿತು, ನಾನು ಅನ್ನ ಸಾಂಬಾರು ತಿಂದೆ. ನಾನು ಇವತ್ತು ಗಿರ್ಮಿಟ ಮಾಡಿದ್ದೆ, ತುಂಬ ದಿನ ಆಗಿತ್ತು, ಅದಕ್ಕೆ ಮಾಡೋಣ ಅಂತ ಇವತ್ತು ಗಿರ್ಮಿಟ ಮಾಡಿದ್ದೆ. ಭಾಳ ದಿನ ಆಯ್ತು ಮಾಡಿರಲಿಲ್ಲ, ಅದಕ್ಕೋಸ್ಕರ ಗಿರ್ಮಿಟ್ ಗಿರ್ಮಿಟ್ ಮಾಡಿದ್ದೆ. ಗಿರ್ಮಿಟ್ಟ ಅಂದರೆ ಕೆಲವ್ರಿಗೆ ಗೊತ್ತಾಗುತ್ತಾ ಇಲ್ವಪ್ಪ, ಮಂಡಾಳ ಒಗ್ಗರಣೆ, ಚುರುಮುರಿ ಒಗ್ಗರಣೆ. Hi S M S M S M S ಅವರು ಹಾಯ್ ಹಾಯ್. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಹೊಸಬ್ರು ಬಂದವ್ರು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಅಯ್ಯೋ, ಇವತ್ತು ಯಾಕ ನಿದ್ದೆ ಬೇಜಾನ್ ಬರ್ತೈತಿ.
Koppal M S M S ಅವರೇ ಕೊಪ್ಪಳ. ಮಂಡಕ್ಕಿ ಚುರುಮುರಿ ತಿಂದ್ರ ಊಟ ಮಾಡ್ದಂಗೆ ಆಗಲ್ಲ. ಲೈಟಾಗಿ ಇವತ್ತು ಊಟ. ಮಧ್ಯಾಹ್ನ ಎಲ್ಲ ಚೆನ್ನಾಗಿ ಊಟ ಆಗಿತ್ತು, ಹಸ್ತಿರ್ಲಿಲ್ಲ, ಅದಕ್ಕೆ ಆ ರೀತಿ ಮಾಡಿದ್ದು ಇವತ್ತು. ಭಾಳ ದಿನ ಆಗಿತ್ತು, ಹಗಲೆಲ್ಲ ಮಾಡಲ್ಲ, ತುಂಬ ರೇರ್ ಮಾಡೋದು. ಈ ರೀತಿ ಎಣ್ಣೆ ತಿನಿಸು ಈ ಥರದ್ವೆಲ್ಲ ಮಾಡೋದು ತುಂಬಾ ರೇರ್. ಲೈಟ್ ಆನ್ ಇಲ್ಲ. ಮತ್ತೆ ಏನು ಸಮಾಚಾರ? ಏನು ನಿಮ್ಮ ಹೆಸರು? ನಮ್ಮ ಹೆಸರು ನೇತ್ರ. ಯಾಕೆಂದರೆ ಮಕ್ಕಳು ಮಲಗಿದ್ದಾರೆ, ಲೈಟ್ ಹಾಕಿದರೆ ಎದ್ದು ಬಿಡ್ತಾರೆ ಅವರು, ಅದಕ್ಕೆ. Thank you. ದಯವಿಟ್ಟು ಯಾರೆಲ್ಲ ಸಪೋರ್ಟಿಗೆ ಬಂದಿದ್ದೀರಾ, ದಯವಿಟ್ಟು ದಯವಿಟ್ಟು ನನ್ನ ವಿಡಿಯೋ ನೋಡಿ, ಸ್ವಲ್ಪ ಪ್ಲೇಲಿಸ್ಟ್ ಆನ್ ಮಾಡಿ, ನಮಗೆ ವಾಚ್ ಅವರ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಹಾಂ, ಮೂರು ಮಕ್ಕಳಿದ್ದಾರೆ ನನಗೆ. Okay uncle, thank you. ನನ್ನ ವಿಡಿಯೋಸ್ ನೋಡಿ, ನೋಡ್ತೀರಾ.
ಫೇಸ್ ಲೈವ್ ಅಲ್ಲ ಇದು. <laughs> ಕೊಡು ಕೊಡು, ನೀನೇ ಕೊಡೋಣ. ಹೇಗಿದೀಯಾ? ಊಟ ಆಯ್ತಾ? ರೈತರು ನೋಡಿ, ನಮ್ಮ ಮನೆಯವರು ರೈತರು. <laughs> ಊಟ ಆಯ್ತಾ ಅಣ್ಣ? ನಂದು ಆಯ್ತು. ಏನು ಸಮಾಚಾರ? ಹೌದಾ? ಹ್ಮ್. ಇರು ಇರು. ಏನು ಹೇಳೋದಣ್ಣ? ದೇವ್ರೇ ದೇವ್ರೇ. ಹ್ಮ್. ಏ ಅದಕ್ಕೆ ಸುಮ್ಮನೆ ಸಪೋರ್ಟ್ ಮಾಡಲಿ ಅಂತ ಸುಮ್ಮನೆ ಇದ್ದೀನಿ ನಾನು.
ಹ್ಮ್ ಹ್ಮ್ ಇರು ಇರು ಇರು. ಒಂದು ಮೂವತ್ತರ ತನ ಹೋಗೈತಿ ಇವತ್ತು. ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಲೈಕ್ ಕೊಡಿ. ಯಾರ ಐಡಲ್ ಇರೋದು? ನಾನು ಬಂದರೆ ಎಲ್ಲ ಓಡಿ ಹೋಗ್ತಾರೆ, ಅದಕ್ಕೆ ಮೆಸೇಜ್ ಹಾಕಿಲ್ಲ. ಹ್ಞೂ ಹೌದು. ಹ್ಮ್ ಮಲ್ಕೊಂಡ್ರು. ಏಳು ಈಗ ಮಲ್ಕೊಂಡ್ರು. ಈ ರಜೆ ಬೇರೆ ಬಿಟ್ಟಿದೆಯಲ್ಲ ಒಂದ್ ಹತ್ತು ದಿನ, ಕೇಳೋದ ಬೇಡ. ನಿಮಗಲ್ಲ ಬಿಡಿ, ಬೇರೆಯವ್ರು ಹಾಕ್ತಿರ್ತಾರೆ ಕೆಟ್ಟ ಮೆಸೇಜ್, ಅವ್ರಿಗೆ ಹೇಳ್ತಾ ಇದ್ದಾರೆ ಅಷ್ಟೆ. ಹಾ, ಮಲಗ್ಬೇಕಣ್ಣ. ಏನಾದರೂ ಆಗು, ಮೊದಲು ಮಾನವನಾಗು. ಓ.
ನಡುಮನಿ ಅವರು ಹಾಯ್. ಸೂಪರ್ ಸಪೋರ್ಟ್, ಉತ್ತಮ ಬೆಂಬಲ. Thank you. Like ಕೊಡಿ ಹಾಗೆ. ಮೆಚ್ಚುಗೆ ಕೊಟ್ಟಿರುವೆ. Thank you, thank you. ಬಂದಿಲ್ಲ ನೋಡಿ, ಇಲ್ಲಿ ಹದಿನಾರು ಕಾಣಿಸ್ತಾ ಇದೆ ನನಗೆ, ಹದಿನೇಳು ಕಾಣಿಸ್ತಾ ಇಲ್ಲ. ಹೈಡಲ್ಲಿ ಇರುವವರು ಜನರೇ, ದಯವಿಟ್ಟು ಲೈಗೊಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. Thank you ನಡುಮನಿಯವರೇ, thank you. ಸ್ವರ್ಗ ನರಕವೆನ್ನ. Thank you ಅಣ್ಣ. ಕನ್ನಡದಲ್ಲಿ ಹಾಂ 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 ಕನ್ನಡದಲ್ಲಿ ಸಂದೇಶ ಹಾಕಿ. ಹರಿ ಓಂ ಹರಿ ಓಂ ಸಪೋರ್ಟ್. ಸ್ವರ್ಗ ನರಕ ಎಲ್ಲ ಮೇಲೆಲ್ಲ ಕೇಳೋ ಜನಕ, ಇಲ್ಲಿ ಕಾಣಲೇಬೇಕು ಉಸಿರಿರೋ ತನಕ. ನಾನು ನಾನು ಎನ್ ಆಯ್ತು ಬಿಡು, ಕಣ್ಣು ಕಾಣಿಸ್ತಾ ಇಲ್ಲ ಯಾಕೋ. ನೇತ್ರದಾನ ಮಹಾದಾನ. ಓಹೋ, ಸೂಪರ್. ಧನ್ಯವಾದ. ಶುಭರಾತ್ರಿ. Thank you. ಶುಭರಾತ್ರಿ.
ಹ್ಞೂ ಆಯಿತು, ಮಲ್ಕೊತೀನಿ ಈಗ. ನಿದ್ದೆ ಜೋರು ಬರ್ತೈತೆ ನಂಗೂ ಈಗ. ಎಷ್ಟಾಯಿತು ಟೈಮು? ಹನ್ನೊಂದು ಆಯ್ತು ಯಪ್ಪ. ಆಯಿತು, ಗುಡ್ ನೈಟ್ ಎಲ್ರಿಗೂ. Bye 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 bye.